ಯಾರ ಮನೆಯ ಬಾಗಿಲು ಕಳೆಯಿಂದ ದೈವಿಕವಾಗಿ ಕೂಡಿರುತ್ತೋ ಅಂತಹ ಮನೆಗೆ ಲಕ್ಷ್ಮೀದೇವಿ ಸ್ವಲ್ಪನೂ ಕೂಡ ತಡ ಮಾಡದೆ ಪ್ರವೇಶ ಮಾಡ್ತಾಳಂತೆ. ಅದರಲ್ಲೂ ಲಕ್ಷ್ಮಿಗೆ ಪ್ರಿಯವಾದಂತಹ ಮಾಸಗಳಾದ ಆಷಾಢ ಮಾಸ ಹಾಗೆ ಶ್ರಾವಣ ಮಾಸದಲ್ಲಿ ನಾವು ಎಷ್ಟು ಚೆನ್ನಾಗಿ ನಮ್ಮ ಹೊಸ್ತಿಲನ್ನು ಹಾಗೆ ಬಾಗಿಲನ್ನು ಚೆನ್ನಾಗಿ ಇಟ್ಕೋತೀವೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ಜೊತೆಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಅವರಿಗೆ ಪ್ರಾಪ್ತಿಯಾಗತ್ತೆ. ಪ್ರತಿದಿನ ಸಾಧ್ಯವಾಗದೇ ಇದ್ದರೂ ಕೂಡ ಆಷಾಢ ಹಾಗೆ ಶ್ರಾವಣ ಮಾಸದ ಶುಕ್ರವಾರದ ದಿನ ತಪ್ಪದೇ ಈ ರೀತಿ ಹೊಸ್ತಿಲು ಪೂಜೆಯನ್ನು ಮಾಡೋದ್ರಿಂದ ಆ ಶ್ರೀ ಮಹಾಲಕ್ಷ್ಮೀ ದೇವಿ ನಿಮಗೆ ಅಷ್ಟ ಐಶ್ವರ್ಯಗಳನ್ನು ಕರುಣಿಸ್ತಾಳೆ. ಪ್ರತಿದಿನ ನಾವು ಬೆಳಗ್ಗೆ ಆಗಲಿ ಅಥವಾ ಸಾಯಂಕಾಲ ಆಗಲಿ ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ಅದರಲ್ಲೇನು ವಿಶೇಷ ಅಂತ ಕೇಳ್ತಾ ಇರ್ಬೋದು ನೀವು. ಪ್ರತ್ಯೇಕವಾಗಿ ಈ ಆಷಾಢ ಶ್ರಾವಣ ಶುಕ್ರವಾರದ ದಿನ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರೋ ದಿನ ಆಗಿರೋದ್ರಿಂದ ವಿಶೇಷವಾಗಿ ನಾವು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಹೊಸ್ತಿಲು ತುಳಸಿ ಪೂಜೆ ಅಂತಂದರೆ ಮುಖ್ಯ ದ್ವಾರವನ್ನು ನಾವು ಮರ್ತು ಬಿಡ್ತೀವಿ. ಹೊಸ್ತಿಲು ಪೂಜೆ ಎಷ್ಟು ಮುಖ್ಯನೋ ಅದೇ ರೀತಿ ಮುಖ್ಯ ದ್ವಾರದ ಪೂಜೆ ಕೂಡ ಬಹಳನೇ ಮುಖ್ಯ ಆಗತ್ತೆ. ಮುಖ್ಯ ದ್ವಾರದ ಮೇಲೆ ಯಾವತ್ತಿಗೂ ಕೂಡ ಧೂಳು ಇಲ್ಲದೆ ಇರೋ ರೀತಿ ನಾವು ನೋಡ್ಕೊಳ್ಬೇಕು. ಹಾಗೆ ಯಾರು ಮುಖ್ಯ ದ್ವಾರದ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಈ ಮೂರು ಚಿಹ್ನೆಗಳನ್ನು ಬರೆದಿರ್ತಾರೋ ಅಂಥವರ ಮನೆಗೆ ಯಾವುದೇ ಒಂದು ದುಷ್ಟಶಕ್ತಿಯ ಪ್ರವೇಶ ಆಗೋದಿಲ್ಲ. ಅಂದರೆ ನೆಗೆಟಿವ್ ಎನರ್ಜಿ ಆ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರ ಮನೆಯ ಮುಖ್ಯ ದ್ವಾರದ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅನ್ನೋದನ್ನ ನೀವು ಅರ್ಶಿಣದಿಂದ ಆಗಲಿ ಅಥವಾ ಗಂಧದಿಂದ ಆಗಲಿ ಬರೀಲೇಬೇಕು. ಇನ್ನು ಹೊಸ್ತಿಲು ವಿಚಾರಕ್ಕೆ ಬಂದರೆ ಹೊಸ್ತಿಲನ್ನು ಸಪ್ರೇಟಾಗಿ ಒಂದು ಬಟ್ಟೆಯನ್ನು ಇಟ್ಕೊಂಡು ಆ ಬಟ್ಟೆಯಿಂದನೇ ನೀವು ನೀಟಾಗಿ ಒರೆಸ್ಕೊಳ್ಬೇಕಾಗತ್ತೆ. ಒರೆಸ್ಕೊಂಡಿದ ನಂತರ ಹೊಸ್ತಿಲು ಪೂರ್ತಿಯಾಗಿ ಅರ್ಶಿಣವನ್ನು ಹಚ್ಚಬೇಕು. ಹೊಸ್ತಿಲಿಗೆ ಪೂರ್ತಿಯಾಗಿ ಅರ್ಶಿಣವನ್ನು ಸವರಿ ಅರ್ಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕು. ಅದೇ ರೀತಿ ತುಳಸಿ ಕಟ್ಟೆಗೂ ಕೂಡ ಅರ್ಘ್ಯವನ್ನು ಕೊಟ್ಟು, ಅಂದರೆ ನೀರನ್ನು ಹಾಕಿ ಗಿಡಕ್ಕೆ ಅನಂತರ ಅರ್ಶಿಣ ಕುಂಕುಮವನ್ನು ಇಡಬೇಕಾಗತ್ತೆ. ಅನಂತರ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಬೇಕು. ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಶಂಖ, ಚಕ್ರ, ಕಮಲ, ಸ್ವಸ್ತಿಕ್ ಬರೋ ರೀತಿ ನೀವು ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಜೊತೆಗೆ 24 ನಾಮಗಳನ್ನು ಹಾಕಬೇಕು, ಅಂದರೆ ಗೆರೆಗಳನ್ನು ಹಾಕಬೇಕು. ನಾಲ್ಕು ನಾಲ್ಕು ರೀತಿಯಾಗಿ ಹಾಕೋಬೇಕಾಗತ್ತೆ. ಇನ್ನು ತುಳಸಿ ಮುಂದೆ ಅಥವಾ ಬಾಗಿಲಿನ ಮುಂದೆ ಸುಂದರವಾಗಿ ನಿಮಗೆ ಯಾವ ರಂಗೋಲಿ ಬರುತ್ತೋ ಆ ರಂಗೋಲಿಯನ್ನು ಹಾಕ್ಬೋದು. ಇನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಈಶಾನ್ಯ ಮೂಲೆ ಎಲ್ಲಿದೆಯೋ ಅಲ್ಲಿ ಒಂದು ಉರುಳಿಯನ್ನಾಗಲಿ ಅಥವಾ ಒಂದು ತಾಮ್ರದ ಚೊಂಬಿನಲ್ಲಾಗಲಿ ನೀರನ್ನು ಇಟ್ಟು ಆ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಅನಂತರ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ತಾ ಇರೋದ್ರಿಂದ ಮನೆಗೆ ಲಕ್ಷ್ಮಿಯ ಪಾದದ ಗುರುತುಗಳನ್ನು ಬರಿಬೇಕಾಗತ್ತೆ. ಲಕ್ಷ್ಮಿಯ ಪಾದದ ಗುರುತುಗಳು ನಮ್ಮ ಮನೆ ಒಳಗಡೆ ಬರ್ತಾ ಇರೋ ರೀತಿ ನಾವು ಲಕ್ಷ್ಮೀ ಪಾದಗಳನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕು. ಅನಂತರ ಒಂದು ಗ್ಲಾಸಲ್ಲಿ ಹಸಿ ಹಾಲನ್ನು ತಗೊಂಡು ನಮ್ಮ ಹೊಸ್ತಿಲಿನ ಬಲಭಾಗ ಹಾಗೆ ಎಡಭಾಗದಲ್ಲಿ ಹಾಲನ್ನು ಹಾಕಬೇಕಾಗತ್ತೆ. ಈ ರೀತಿ ಯಾಕೆ ಮಾಡ್ತಾ ಇರೋದು ಅಂತ ನೀವು ಕೇಳ್ಬೋದು. ಹಸಿ ಹಾಲನ್ನು ಹೊಸ್ತಿಲಿನ ಮೇಲೆ ಹಾಕೋದ್ರಿಂದ ಲಕ್ಷ್ಮಿಯ ಪ್ರವೇಶ ಆಗತ್ತೆ ಅಂತ. ಹಾಗೆ ಲಕ್ಷ್ಮಿಗೆ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಇದೆಲ್ಲವೂ ಕೂಡ ಅತ್ಯಂತ ಪ್ರಿಯವಾಗಿರುವಂಥದ್ದು. ಹಾಲನ್ನು ಹಾಕಿ ಲಕ್ಷ್ಮಿಯನ್ನು ನಮ್ಮ ಮನೆಗೆ ಬಾ ತಾಯಿ ಅಂತ ಆಹ್ವಾನ ಮಾಡ್ತಾ ಇರುವಂತಹ ರೀತಿ ಇದು. ಹಾಗೆ ಈ ರೀತಿ ಹಾಲನ್ನು ನಾವು ಹೊಸ್ತಿಲಿನ ಮೇಲೆ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಕೂಡ ಮನೆಯೊಳಗಡೆ ಪ್ರವೇಶ ಮಾಡೋದಿಲ್ಲ. ನೋಡಿ, ನಾನು ಹೊಸ್ತಿಲಿನ ಬಲಭಾಗ ಹಾಗೆ ಎಡಭಾಗ ಎರಡೂ ಕಡೆಯೂ ಕೂಡ ಸ್ವಲ್ಪ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಅನಂತರ ಹೊಸ್ತಿಲಿಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಎರಡೂ ಬದಿಯಲ್ಲೂ ಕೂಡ ದೀಪಗಳನ್ನು ಹಚ್ಚಿಟ್ಟಿದ್ದೀನಿ. ತುಳಸಿ ಮುಂದೆನೂ ಕೂಡ ಕಮಲದ ರಂಗೋಲಿಯನ್ನು ಹಾಕ್ಕೊಂಡು ಅಲ್ಲೂ ಕೂಡ ಒಂದು ದೀಪವನ್ನು ಹಚ್ಚಿಟ್ಟಿದ್ದೀನಿ. ಮತ್ತು ತುಳಸಿ ಹಾಗೆ ಹೊಸ್ತಿಲಿಗೆ ತಾಂಬೂಲವನ್ನು ಕೂಡ ನಾವು ಇಡಬೇಕಾಗತ್ತೆ. ವೀಳ್ಯದೆಲೆ, ಅಡಿಕೆ ಹಾಗೆ ಹಣ್ಣು ಇಡ್ಬೋದು ಅಥವಾ ತೆಂಗಿನಕಾಯಿನ ಒಡೆದು ನೈವೇದ್ಯ ಮಾಡ್ಬೋದು. ಅದರ ಬದಲಾಗಿ ನೀವು ಇದ್ಯಾವುದೂ ಇಲ್ಲ ಅಂತ ಅನ್ನೋರು ಸ್ವಲ್ಪ ಕಡಲೆ ಸಕ್ಕರೆಯನ್ನು ಕೂಡ ನೀವು ನೈವೇದ್ಯಕ್ಕೆ ಅಂತ ಇಟ್ಕೋಬೋದು. ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಯಥಾಶಕ್ತಿಯ ಅನುಸಾರ ನಿಮ್ಗೇನು ಸಿಗುತ್ತೋ ಅದನ್ನೇ ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ಇನ್ನು ಈ ಹೊಸ್ತಿಲಿನ ಪೂಜೆಯನ್ನು ನೀವು ಆಷಾಢ ಹಾಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ. ಬೆಳಗ್ಗೆನೇ ಎದ್ದು ಈ ರೀತಿ ಎಲ್ಲ ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ ಕೂಡ ನೀವು ಗೋಧೂಳಿ ಸಮಯದಲ್ಲಿ, ಅಂದರೆ ಹಸುಗಳು ಮನೆಗೆ ಬರುವಂತಹ ಸಮಯ 5 ಗಂಟೆಯಿಂದ 7 ಗಂಟೆಯವರೆ ಸಮಯದಲ್ಲಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡ್ಬೋದು. ಹೊಸ್ತಿಲಿಗೆ ಹಾಗೆ ತುಳಸಿಗೆ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಿ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡಬೇಕು. ಜೊತೆಗೆ ಎಲ್ಲ ಮಹಾಮಂಗಳಾರತಿ ಎಲ್ಲ ಆದ ನಂತರ ಧೂಪವನ್ನು ತೋರಿಸ್ಬೇಕು. ಸಾಂಬ್ರಾಣಿ ಧೂಪವನ್ನು ಇಡೀ ಮನೆಗೆ ಹಾಕಿ ನಿಮ್ಮ ಹೊಸ್ತಿಲತ್ರ ಈ ಸಾಂಬ್ರಾಣಿ ಧೂಪದ ಹೊಗೆ ಬರೋ ರೀತಿ ಇಡಬೇಕಾಗತ್ತೆ. ನೋಡಿ, ಎಷ್ಟು ಕಳೆಕಳೆಯಾಗಿ ಹೊಸ್ತಿಲು ಕಾಣಿಸ್ತಾ ಇದೆ ಅಂತಂದರೆ ಎಂಥವ್ರಿಗೂ ಕೂಡ ಈ ಮನೆ ಒಳಗಡೆ ಬರಬೇಕು ಅಂತ ಅನಿಸುತ್ತೆ. ಇನ್ನು ಆಷಾಢ ಮಾಸದಲ್ಲಿ ನೀವು ಮಾಡುವಂಥ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಆಗಿರ್ಬೋದು ಅಥವಾ ಶ್ರಾವಣ ಮಾಸದಲ್ಲಿ ಮಾಡುವಂತಹ ವೈಭವ ಲಕ್ಷ್ಮೀ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ತಡ ಮಾಡದೆ ಲಕ್ಷ್ಮಿ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದೇ ಬರ್ತಾಳೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಹಾಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಯಾವ ರೀತಿ ಆಹ್ವಾನ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.